Jai Srimatha. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಮಸ್ತೆ, ನಾನು ಸುಬ್ರಹ್ಮಣ್ಯ, ಶ್ರೀಮಾತಾ ಅಪ್ಪಾಜಿಯವರ ಮಗ. ನಮ್ಮಮ್ಮ ಗುರುಮಾತಾ ಭಾಗ್ಯಲಕ್ಷ್ಮೀ ದೇವಿಯ ಜೀವನ ಚರಿತ್ರೆಯನ್ನು ನೋಡ್ತಾ ಇದ್ವಿ. ಅಮೋಘವಾಗಿ, ನಿಷ್ಕಲ್ಮಶವಾಗಿ, ಅತ್ಯಂತ ಧನ್ಯತಾ ಭಾವದಿಂದ ಗುರುಸೇವೆ ನಡೀತಾ ಇದೆ. ನಿನ್ನೆ ಸಂಚಿಕೆಯಲ್ಲಿ ಒಂದು ಕ್ವಶನ್ನೊಂದಿಗೆ ಎಂಡ್ ಮಾಡಿದ್ದೆ. ಅಮ್ಮ, ನನ್ನ ತಂಗಿ ಏನೇ ಮಾಡಿದ್ರೂ ಅದು ಬೇಡ, ನನಗೆ ಇದು ಬೇರೆ ಮಾಡಿಕೊಡು ಅಂತ ಕೇಳ್ತಾಳೆ. ಆದರೂ ಕೂಡ ಸ್ವಲ್ಪವೂ ಮುಜುಗರ ಪಟ್ಕೊಳ್ದಲೆ, ಕೋಪ ಮಾಡ್ಕೊಳ್ದಲೆ ಅವಳಿಗೇನು ಬೇಕೋ ಅದನ್ನೂ ಮಾಡ್ತೀಯಾ, ಬಂದವ್ರಿಗೂ ಬೇರೆ ಏನಾರು ಮಾಡಿಕೊಡ್ತೀಯಾ? ಸ್ವಾಮೀಜಿ ಅವ್ರೇನು ಕೇಳಿರ್ತಾರೋ, ಅವರು ಹೇಗೆ ಹೇಳಿರ್ತಾರೋ ಅದೇ ರೀತಿ ಅವ್ರಿಗೂ ಊಟೋಪಚಾರಗಳನ್ನು ಮಾಡ್ತೀಯಾ, ಹೇಗಮ್ಮ ಅಂತ ಕೇಳಿದಾಗ, ನೋಡು ಅಣ್ಣಯ್ಯ, ಈ ಜನ್ಮದಲ್ಲಿ ಅವಳು ನನಗೆ ಮಗಳಾಗಿ ಬಂದಿರ್ಬೋದು, ಆದರೆ ಗೊತ್ತಿಲ್ಲ ಕಣಪ್ಪ, ಹೋದ ಜನದಲ್ಲಿ ಹೋದ ಜನ್ಮದಲ್ಲಿ ಅವಳು ನನ್ನ ತಾಯಿ ಆಗಿದ್ರೂ ಆಗಿರ್ಬೋದೇನೋ. ಹಾಗಾಗಿ ಈ ಜನ್ಮದಲ್ಲಿ ನನ್ನ ಅತೀವ ಸೇವೆಯನ್ನು ಅಪೇಕ್ಷೆ ಪಡ್ತಾ ಇದ್ದಾಳೆ ಅನ್ಸುತ್ತೆ. ಇರಲಿ ಬಿಡು, ಆ ತಾಯಿಯ ಋಣ ತೀರಿಸ್ತಾ ಇದ್ದೀನಿ ಅನ್ನುವ ಮನೋಭಾವದಿಂದ ನಾನು ಮಾಡ್ತಾ ಹೋಗ್ತೀನಮ್ಮ, ಮಾಡ್ತಾ ಹೋಗ್ತೀನಪ್ಪ, ನನಗೆ ಯಾವುದೇ ರೀತಿ ಕೋಪ ಬರಲ್ಲ.
ಇನ್ನು ಬಂದವ್ರಿಗೆ ಸ್ವಾಮೀಜಿಗೆ ಮಾಡೋದು ಅವೆಲ್ಲವೂ ಗುರುಸೇವೆ, ಅದೆಲ್ಲ ನನ್ನ ಪುಣ್ಯ. ಹಾಗಾಗಿ ನನಗೇನು ಸ್ಟ್ರೈನ್ ಆಗುತ್ತೆ, ಕೋಪ ಬರುತ್ತೆ ಅಂತಿಲ್ಲ. ಈ ಜೀವ ಗಂಧದ ಕೊರಡಿನಂತೆ ತೇಯಬೇಕು ಕಣಪ್ಪ. ಆ ಗಂಧದ ಪರಿಮಳ ತನ್ನೊಬ್ಬರಿಗಲ್ಲ, ಬೇರೆಯವರಿಗೂ ಹರಡಬೇಕು. ಪರೋಪಕಾರ್ಥಂ ಇದಂ ಶರೀರಂ. ಶರೀರ ಭಗವಂತ ನಮಗೆ ಮನುಷ್ಯನಾಗಿ ಕೊಟ್ಟಿರೋದು ಅದನ್ನು ಜೋಪಾನವಾಗಿ ಕಾಪಾಡಿಕೊಂಡು ಕೂತಿರುವಂತಲ್ಲ, ಅದನ್ನು ಇನ್ಸ್ಟ್ರುಮೆಂಟ್ ಆಗಿ ಉಪಯೋಗಿಸಿ ಪುಣ್ಯವನ್ನು ಸಂಪಾದನೆ ಮಾಡಿ ಪ್ರಾರಬ್ಧವನ್ನು ಕಳ್ಕೊಂಡು ಬಾ ಅಂತ ಕಣಪ್ಪ ಅಣ್ಣಯ್ಯ. ಇದೇ ರೀತಿಯ ಒಂದು ನೀರವ ಮೌನ. ಯಾಕೆಂದರೆ ಇವೆಲ್ಲವೂ ಅತ್ಯಂತ ಸೂಕ್ಷ್ಮವಾದ, ಅತ್ಯಂತ ಪ್ರಬುದ್ಧತೆ ಬೇಕು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ನಾ ಏನು ಮಾತಾಡಲಿ ಆ ತಾಯಿಯ ಮಾತಿಗೆ? ಆಗಲಿ ತಾಯಿ, ನಿನ್ನ ಸಹನೆಗೆ ನನ್ನ ದೊಡ್ಡ ನಮಸ್ಕಾರ ಅಂತ ನಮಸ್ಕಾರವನ್ನು ಮಾಡಿ ನಾನು ಹೊರಡ್ತೇನೆ. ಹಾಗೆ ಅದೊಂದು ಘಟನೆ ಅಥವಾ ಅದೊಂದು ಶುಭ ಮುಹೂರ್ತದ ಗಳಿಗೆ ಹಲವಾರು ವರ್ಷದಿಂದ ನಮ್ಮ ತಾಯಿ ಹಂಬಲಿಸುತ್ತಿದ್ದ ಗಳಿಗೆ, ಹಲವಾರು ವರ್ಷದಿಂದ ಆ ಒಂದು ಶಕ್ತಿ, ವಸ್ತು ಏನ್ ಬೇಕಾದ್ರೆ ಕರಿಬೋದು, ಅದನ್ನು ಬರುವಿಕೆಗಾಗಿ ಕಾಯುತ್ತಿದ್ದಂತಹ ಮನಸ್ಸು ಆ ಗಳಿಗೆ ಬಂದೇ ಬಿಟ್ಟಿದೆ. ಒಂದು ದಿನ ಭಾನುವಾರ ಅವತ್ತು ಬೆಳಗ್ಗೆ ಸ್ವಾಮೀಜಿಯ ಉಪವಾರ ಉಪಹಾರವೆಲ್ಲವೂ ಆಗಿದೆ, ನಮ್ಮದು ಎಲ್ಲ ಉಪಹಾರ ಆಗಿದೆ. ಒಂದು ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಹೇಳಿ ಮುಗಿಸಿದೀವಿ. ಅಲ್ಲೇ ದೇವರ ಮನೆಯಲ್ಲಿದ್ದ ಶ್ರೀಚಕ್ರವನ್ನು ಎತ್ತಿ ಭಾಗ್ಯಮ್ಮನ ಹಾಗೂ ಅಪ್ಪಾಜಿಯ ಕೈಯಲ್ಲಿತ್ತು, ಕೈಯಲ್ಲಿ ಅದನ್ನು ಇಟ್ಟು, ತುಳಸಿ ಬೆಳವನ್ನು ಇಟ್ಟು ಶ್ರೀ ಶಿವ ಶಿವಶಕ್ತೈಕ್ಯರೂಪಿಣಿ ಲಲಿತಾಂಬಿಕಾ ಶ್ರೀಚಕ್ರರಾಜನಿಲಯ ಶ್ರೀಮತ್ತ್ರಿಪುರ ಸುಂದರಿ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು ಅಂತ ನೀರನ್ನು ಹಾಕ್ತಾರೆ. ಒಂದು ಒಂದು ಉದ್ಧರಣೆಯ ನೀರನ್ನು ಹಾಕ್ತಾರೆ ಆ ಶ್ರೀಚಕ್ರದ ಮೇಲೆ. ಅಮ್ಮನಿಗೆ ಏನು ಮಾತು ಬರ್ತಾ ಇಲ್ಲ, ಕಣ್ಣಲ್ಲಿ ನೀರು. ಅಪ್ಪನಿಗೂ ಅತ್ಯಂತ ಆನಂದ. ಯಾಕೆ ಅಂದರೆ ಈ ಘಳಿಗೆಗಾಗಿ ನಮ್ಮಮ್ಮ ವರ್ಷಾನುಗಟ್ಲೆ ಕಾಯ್ತಾ ಇದ್ಲು. ಆ ತಾಯಿ ಶ್ರೀಚಕ್ರ ರೂಪದಲ್ಲಿ ಯಾವಾಗ ನಮ್ಮ ಮನೆಗೆ ಬರ್ತಾಳೆ ಅಂತ. ಯಾಕೆ ಅಂದರೆ ಚಂಡಿಕಾ ಹೋಮ ಆದಮೇಲೆ ನಾನು ಹೇಳಿದ್ದೆ, ನಾರಾಯಣಾಶ್ರಮ ಸ್ವಾಮಿಗಳು ಹೇಳಿದ್ರು, ಅವಳಾಗೆ ನಿಮ್ಮ ಮನೆಗೆ ಬರ್ತಾಳಮ್ಮ, ನೀನದನ್ನ ಕೊಂಡ್ಕೊಳ್ಳೋಕೆ ಹೋಗಬೇಡ, ಆ ಒಂದು ಗಳಿಗೆ ಬರುತ್ತೆ ಅಂತ ಮಾತನ್ನ ಅವತ್ತು ತಾಯಿ ನೆನೆಸ್ಕೋತಾಳೆ. ಆ ಗಳಿಗೆ ಬಂದಿದೆ. ಆ ಶ್ರೀ ಶ್ರೀಚಕ್ರವನ್ನು ಹೇಗೆ ಆಗತಾನೇ ಹುಟ್ಟಿರುವ ಪುಟ್ಟ ಮಗುವನ್ನ ಹೇಗೆ ತಾಯಿ ಎತ್ಕೋತಾಳೋ ಹಾಗೆ ಆ ಶ್ರೀಚಕ್ರವನ್ನ ಎತ್ತಿ ತನ್ನ ಹಣೆಗೆ ಅದನ್ನ ಮುಟ್ಟಿಸಿ ಎದೆಯ ಭಾಗಕ್ಕೆ ಇಟ್ಕೊಂಡಿದ್ದಾಳೆ. ಕಣ್ಣಲ್ಲಿ ನೀರು ಝಳಜಳ ಅಂತ ಸುರಿದು ಹೋಗ್ತಾ ಇದೆ. ಅತ್ಯಂತ ಆನಂದದ ಕ್ಷಣ ಅದು. ಸ್ವಾಮೀಜಿ ಹೇಳ್ತಾರೆ, ನಾಗೇಂದ್ರ, ಇನ್ಮೇಲೆ ಈ ಶ್ರೀಚಕ್ರ ನಿಮ್ಮ ದೇವರ ಮನೆಯಲ್ಲೇ ಇಟ್ಟು ಪ್ರತಿದಿನ ಅದಕ್ಕೆ ಕ್ಷೀರಾಭಿಷೇಕ, ಅಭಿಷೇಕಗಳು, ಶುದ್ಧೋದಕ ಅಭಿಷೇಕ, ವೇದಮಂತ್ರ ಸಹಿತವಾಗಿ ಅವೆಲ್ಲ ನಡಿಬೇಕು, ಹಾಗೂ ಕುಂಕುಮಾರ್ಚನೆ ಇವೆಲ್ಲ ನಡೀಲಪ್ಪ ಅಂತ ಹೇಳ್ತಾರೆ. ಆಗ್ಲಿ ಸ್ವಾಮೀಜಿ ಅಂತ ಆ ಶ್ರೀಚಕ್ರವನ್ನು ಅಪ್ಪಾಜಿ ತಲೆಯ ಮೇಲೆ ಇಟ್ಕೊಂಡು ಜೈ ಲಲಿತೆ ಜೈ ಲಲಿತೆ ಜೈ ಲಲಿತೆ ಜೈ ಲಲಿತೆ ಅಂತ ಅಂದ್ಕೊಂಡು ಕೆಳಗೆ ತಗೊಂಡ್ಬರ್ತಾ ಇದ್ದಾರೆ. ಬರೋಷ್ಟರಲ್ಲಮ್ಮ ಆರತಿಯನ್ನು ರೆಡಿ ಮಾಡಿದ್ರು. ಆರತಿ ಮಾಡಿ ಒಳಗೆ ಕರ್ಕೊಂಡ್ರು. ಹಾಗೆ ಈ ರೀತಿಯಾಗಿ ಆ ಗುರುಗಳ ಕಾರುಣ್ಯದಿಂದ ಶ್ರೀಚಕ್ರ ನಮಗೆ ಲಭ್ಯವಾಯಿತು. ಅದೇ ಶ್ರೀಚಕ್ರ ಈಗ ಕಂಟಿನ್ಯೂಸ್ ಆಗಿ ಈಗ ಹೇಗೆ ಸತ್ಸಂಗಗಳಲ್ಲೆಲ್ಲ ಕೊಡ್ತಾ ಇದ್ದಾರಲ್ಲ ಶ್ರೀಚಕ್ರದ ಫೋಟೋ, ಅದು ಇದೇ ಶ್ರೀಚಕ್ರದ ಫೋಟೋ.
ಅಮ್ಮನಿಗೆ ನನ್ನ ಜನ್ಮ ಸಾರ್ಥಕವಾಯಿತು ಅನ್ನುವ ಒಂದು ಭಾವ, ತಾಯಿ ಬಂದಿದಳೆ ಅನ್ನುವ ಒಂದು ಅತ್ಯಂತ ಸಂತೋಷ, ಆನಂದದ ಕ್ಷಣ. ಅವತ್ತು ಎಲ್ಲರಿಗೂ ಸಿಹಿ ಊಟ, ಸಿಹಿಯನ್ನು ಮಾಡಿ ಬಂದ ವೇದವನ್ನು ಕಲಿಯಕ್ಕೆ ಬರ್ತಿದ್ದಂತಹ ಮಕ್ಕಳಿಗೆ, ಅವತ್ತು ಬಂದ ಭಕ್ತಂತ ಬಂದಂತಹ ಭಕ್ತರಿಗೆ ಎಲ್ಲರಿಗೂ ಸಿಹಿಯ ಔತಣ. ಹಾಗೆ ಎಲ್ಲವೂ ನಡೀತಾ ಹೋಯಿತು. ಒಂದು ದಿನ ಒಬ್ಬರು, ಅವರ ಹೆಸರು ಹೇಳೋದು ಬೇಡ, ಮೈಸೂರಿನವರು, ಅತ್ಯಂತ ಅತ್ಯಂತ ಆಧ್ಯಾತ್ಮಿಕದಲ್ಲಿ ಅಥವಾ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದವರು, ಅನುಷ್ಠಾನವಂತರು, ಗಾಯತ್ರಿ ಜಪವನ್ನು ಸಿದ್ಧಿ ಮಾಡಿಕೊಂಡಂತಹ ಮಹನೀಯರು. ಅವರ ಮಗಳಿಗೆ ಮದುವೆಯನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿ ಸ್ವಾಮೀಜಿ ಹತ್ರ ನಮಸ್ಕಾರ ಮಾಡಿ ಕೆಳಗೆ ಬಂದು ಭಾಗ್ಯಮ್ಮನಿಗೂ ಈ ವಿಚಾರವನ್ನು ಮುಟ್ಟಿಸ್ತಾರೆ. ಹೀಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಕೈಯಲ್ಲಿ ನಯಾ ಪೈಸಾ ದುಡ್ಡಿಲ್ಲ, ಆ ಭಗವತಿ ಹೇಗೆ ನಡೆಸ್ತಾಳೋ ಹಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಮ್ಮನಿಗೂ ಹೇಳ್ತಾರೆ. ಅಂತ ಹೇಳಿ ಮಾತಾಡಿ ಅವರು ಹೊರಡ್ತಾರೆ. ಅವತ್ತು ಸಾಯಂಕಾಲ ಅಪ್ಪಾಜಿ ಆಫೀಸ್ ಮುಗಿಸ್ಕೊಂಡು ಬರ್ತಾರೆ. ಬಂದ ತಕ್ಷಣ ಅಮ್ಮ ಹೇಳ್ತಾರೆ, ರೀ ನಂಗೊಂದು ಪ್ರೇರಣೆಯಾಗಿದೆ, ಹೀಗೆ ಅನುಷ್ಠಾನವಂತರು ಇದಾರಲ್ಲ, ಅವ್ರಿಗೆ ಅವರ ಮಗಳ ಮದುವೆ ಮಾಡಬೇಕು ಅಂತೀಯಾರೆ, ಒಂದು ಲಕ್ಷ ಕೊಡಬೇಕು ಅಂತ ಪ್ರೇರಣೆ ಆಗಿದೆ. ಇದು ಸುಮಾರು ಎರಡು ಸಾವಿರದ ಎರಡು ಸಾವಿರದ ಹತ್ತು ಅನ್ಕೋತೀನಿ, ಹತ್ತು ಅಥವಾ ಹನ್ನೆರಡು, ಎರಡು ಸಾವಿರದ ಹನ್ನೆರಡು ಇಸುವಿಯಲ್ಲಿ ನಡೆದಂತಹ ಮಾತು. ಹೀಗೆ ಒಂದು ಲಕ್ಷ ಕೊಡಬೇಕು ಅಂತ ಅನ್ಕೊಳ್ಳಿ. ಅದಕ್ಕೆ ಅಪ್ಪಾಜಿ, ಅಲ್ಲಮ್ಮ, ನನ್ನ ಲೋನ್, ಹೋಮ್ ಲೋನ್ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ, ಯಾಕೆಂದರೆ ಆಶ್ರಮ ಕಟ್ಟಿದ್ರು, ಕಟ್ಟಿ ಒಂದೆರಡು ವರ್ಷ ಆಗಿತ್ತು, ಹೋಮ್ ಲೋನ್ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ, ಓಡಿ ಮುಖಾಂತರ ಕೂಡ ಲೋನ್ ತಗೋಬೋದಿತ್ತು, ಅದನ್ನು ತಗೊಂಡ್ಬಿಟ್ಟಿದ್ದೀನಿ. ಹೇಗಮ್ಮ ಇದು? ಅಲ್ಲಮ್ಮ, ಮಾಡಬೇಕು ಸರಿ ಧರ್ಮ, ಆದರೆ ಈ ರೀತಿನ? ಸೊಡರೆಣ್ಣೆ ಸೋರಿದರೆ ಕೊಡವೆತ್ತಿ ಸುರಿವರೆ, ಕೊಡಬೇಡ ಕೊಡದೆ ಇರಬೇಡ ಧರ್ಮವನ್ನು ಬಿಡಬೇಡ ಸರ್ವಜ್ಞ ಅಂತ ಹೇಳಿದರೆ ಅಂತ ಹೇಳ್ತಾರೆ ಅಪ್ಪಾಜಿ. ಭಾಗ್ಯಮ್ಮ ಅದಕ್ಕೆ ಉತ್ತರ, ನೀವು ಹೇಳ್ತಾ ಇರೋದು ಸರಿ, ಆದರೆ ಎಣ್ಣೆ ಸೋರೋಗುತ್ತೆ ಅನ್ನುವ ಭಾವದಿಂದ ಒಂದೊಂದೇ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ರೆ ಆ ಜ್ಯೋತಿ ಹೇಗೆ ಪ್ರಜ್ವಲವಾಗಿ ಬೆಳಗಕ್ಕೆ ಸಾಧ್ಯ? ಕೆಲವೊಮ್ಮೆ ಯೋಚನೆ ಮಾಡ್ದಲೇ ಎಣ್ಣೆಯನ್ನ ತುಂಬಕ್ಕೆ ಆ ದೀಪದ ತುಂಬ ಹಾಕಬೇಕಾಗತ್ತೆ, ದೀಪ ಅತ್ಯಂತ ಪ್ರಜ್ವಲವಾಗಿ ಉರಿಬೇಕಾಗತ್ತೆ. ಆ ಕ್ಷಣ ಇದು. ನೋಡಿ, ನಿಮ್ಮ ಬ್ಯಾಂಕ್ ಬ್ಯಾಂಕಲ್ಲೇ ಪರ್ಸನಲ್ ಲೋನ್ ಇದೆಯಲ್ಲ, ಅದು ತಗೊಂಡು ಕೊಡೋಣ. ಆಗ್ಲಮ್ಮ. ಅಪ್ಪಾಜಿ ಹಾಗೆ ಆಗ್ಲಮ್ಮ ಮಾಡೋಣ ಅಂತ ಹೇಳಿ ಮಾರನೇ ದಿನನೇ ಹೋಗಿ ದುಡ್ಡನ್ನು ತಂದು ಅವರ ಮನೆಗೆ ಹೋಗಿ, ಅವ್ರನ್ನ ಕರೆಸ್ಲಿಲ್ಲ. ಯಾಕೆಂದರೆ ಅವರು ಕರೆದು ನಾವು ಕೊಟ್ಟರೆ ಭಾಸವಾಗುತ್ತೆ, ನಾವೇ ಹೋಗಿ ಕೊಡೋಣ ಅಂತ ಅವರ ಕೈಯಲ್ಲಿ ಆ ದುಡ್ಡನ್ನು ಇಟ್ಟು ಒಂದು ತುಳಸಿ ದಳವನ್ನು ಇಟ್ಟು ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು ಅಂತ ನೀರನ್ನು ಹಾಕ್ತಾರೆ. ಆ ವ್ಯಕ್ತಿಗೆ ಆನಂದ. ಏನು ಭಾಗ್ಯಮ್ಮ ಹೀಗೆಲ್ಲ ಇಷ್ಟೊಂದು, ನೀವೇನು ಮಾತಾಡಬೇಡಿ ಅಂತ ಆ ವ್ಯಕ್ತಿಗೆ ಹೇಳಿ, ಭಾಗ್ಯಮ್ಮ ಇದು ದೇವಿ ಪ್ರೇರಣೆಯಾಗಿದೆ, ದೇವಿಯ ಪ್ರಸಾದ ಅಂತ ತಿಳ್ಕೊಳ್ಳಿ, ಇದು ನಾವು ಕೊಟ್ವಿ ಅಂತ ಅನ್ಕೋಬೇಡಿ ಅಂತ ವಿಚಾರವನ್ನು ಹೇಳ್ತಾರೆ. ಈ ವಿಚಾರ ಮಕ್ಕಳಿಗೆ ಹೇಳಿರಲಿಲ್ಲ, ನಮ್ಗೆ ಆ ಟೈಮಲ್ಲಿ ಗೊತ್ತಿರಲಿಲ್ಲ ವಿಚಾರ. ಯಾರು ಆ ಇಸ್ಕೋತಾರೆ ಅವರೇ ನಮಗೆ ಆಮೇಲೆ ತಿಳಿಸಿದ್ದು, ಹಾಗಾಗಿ ನನಗೆ ಗೊತ್ತಾಗಿತ್ತು. ಆಮೇಲೆ ನಾನು ಅಪ್ಪಾಜಿ ಹತ್ರ ಕೇಳಿ ವಿಚಾರವನ್ನು ತಿಳ್ಕೊಂಡೆ. ಏಕೆಂದರೆ ಯಾವ ವಿಚಾರವನ್ನು ನಮ್ಮ ಅಪ್ಪ ಅಮ್ಮ ನಮಗೆ ಹೇಳ್ತಾ ಇರಲಿಲ್ಲ. ಅದರಲ್ಲೂ ಹಣಕಾಸಿನ ವಿಚಾರವಂತೂ ನಮಗೇನೂ ಗೊತ್ತೇ ಇರಲಿಲ್ಲ. ಏಕೆಂದರೆ ಓದುವ ಹುಡುಗರು ಅಥವಾ ಆಗ್ತಾನೆ ಕೆಲಸಕ್ಕೆ ಸೇರ್ಕೊಂಡಿದ್ದೆ ನಾನು, ಅವರವರ ಜವಾಬ್ದಾರಿಯಲ್ಲಿ ಅವರಿರಬೇಕು, ನಮ್ದೇನಿದೆ ನಾವು ನೋಡ್ತಾ ಇರಬೇಕು. ಸೊ ನಮ್ಮ ಕಷ್ಟಗಳು, ನಮ್ಮ ಕಾರ್ಪಣ್ಯಗಳು ಅವರ ಒಂದು ದಾರಿಗೆ ಅಡ್ಡಗೋಡಲ ಆಗಬಾರ್ದು ಅನ್ನುವ ಸದುದ್ದೇಶ ಅದು. ಹಾಗೆ ಯಾವ ರೀತಿ ಆ ಭಗವತಿ ನಡೆಸ್ಕೋತಾಳೋ, ಸೇವೆಗೆ ಅನುಕೂಲವನ್ನು ಮಾಡಿಕೊಡ್ತಾ ಇರ್ತಾಳೋ, ಆ ಆಪರ್ಚುನಿಟಿಯನ್ನು ಒಂದು ಆಪರ್ಚುನಿಟಿನೂ ಕೂಡ ಭಾಗ್ಯಮ್ಮ ಮಿಸ್ ಮಾಡ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ತನ್ನ ಕೈಲಿ ಮೀರಿದ ಸೇವೆಯನ್ನು ಮಾಡ್ತಾ ಇದ್ದಂತಹ ಭಾಗ್ಯಮ್ಮ, ಅದಕ್ಕೆ ಜೊತೆಯಾಗಿತ್ತು ಅಪ್ಪಾಜಿ. ಹಾಗೆ ಭಾಗ್ಯಮ್ಮ ಏನು ಕೇಳ್ತಾರೋ, ಏಕೆಂದರೆ ಭಾಗ್ಯಮ್ಮನು ಕೇಳೋದೆಲ್ಲ ಸಮಂಜಸವಾಗೇ ಇರ್ತಾ ಇತ್ತು. ಯಾಕೆಂದರೆ ಅವೆಲ್ಲ ಸೇವೆ, ಗುರು ಸೇವೆ, ದಾನ ಧರ್ಮ, ಒಂದು ದೇವತಾರ್ಚನೆ, ದೇವತಾ ಕಾರ್ಯಕ್ರಮಗಳಿಗೆ ಅವರು ಕೇಳ್ತಾ ಇದ್ದಿದ್ರಿಂದ ಅಪ್ಪ ಇಲ್ಲ ಅನ್ಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಆದರೆ ಪೂರ್ಣ ಮನಸ್ಸಿಂದ ತನು ಮನ ಎಲ್ಲದರಿಂದ ನನ್ನ ಹೆಂಡತಿ ಹೇಳಿದ್ದು ಸರಿ ಅಂತ ಒಪ್ಪಿಗೆ ಆದಮೇಲೆ ಅದನ್ನು ಮಾಡಿ ಆ ಪುಣ್ಯದಲ್ಲಿ ಪಾತ್ರರಾಗ್ತಾ ಇದ್ರು. ಹೀಗೆ ಅಪ್ಪಾಜಿನೂ ಆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಭಾಗ್ಯಮ್ಮ ಹೇಗೆ ನಿಂತ್ಕೊಂಡಿದ್ರು ಅಂತ ನೋಡ್ಬೋದು. ಹಾಗೆ ಗುರುಸೇವೆ ನಡೀತಾ ಇದೆ. ಅದೊಂದು ದಿನ ಇದ್ದಕ್ಕಿದ್ದಂತೆ ಬೆಲಗೂರಿನ ಅವಧೂತರು, ಅವರನ್ನ ಬಿಂದು ಮಾಧವ ಶರ್ಮಾ ಅವರು, ಅವರ ಹೆಸರು, ಅವರನ್ನ ಬೆಲಗೂರಿನ ಅವಧೂತರು ಅಂತ ಕರೀತಾರೆ, ಜೀವಂತ ಹನುಮ ಅಂತೆಲ್ಲ ಕೇಳ್ತಾರೆ, ಕರೀತಾರೆ. ಹಾಸನದ ಹತ್ರ ಬೆಲಗೂರು ಎಂಬ ಊರಿದೆ, ಅಲ್ಲಿ ಅದು ಆಂಜನೇಯನ ಕ್ಷೇತ್ರ. ಅಲ್ಲಿನ ಅವಧೂತರು ನಮ್ಮ ಆಶ್ರಮಕ್ಕೆ ಬರ್ತಾರೆ. ಬೆಳ್ಳಿ ಗದೆಯನ್ನು ಹಿಡಿದು ವೀರಾಂಜನೇಯ ರೀತಿಯಲ್ಲಿ ಜೈ ಮಾರುತಿ ಜೈ ಮಾರುತಿ ಎಂಬ ಶಬ್ದವನ್ನು ಆಡುತ್ತಾ ನಮ್ಮ ಆಶ್ರಮದ ಪ್ರವೇಶವನ್ನು ಮಾಡ್ತಾರೆ. ಆ ದಿನ ಅಪ್ಪಾಜಿ ಮನೇಲೇ ಇರ್ತಾರೆ. ಯಾರೋ ಬಂದಂಗಾಯ್ತು ಅಂತ ಅಪ್ಪ ಅಮ್ಮ ಇಬ್ಬರು ಓಡಿ ಆಶ್ರಮಕ್ಕೆ ಓಡೋಗ್ತಾರೆ. ಸ್ವಾಮೀಜಿಯ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ ಬೆಲಗೂದಿನ ಬೆಲಗೂರಿನ ಅವಧೂತರು ಬಿಂದು ಮಾಧವ ಶರ್ಮಾ ಅವರು. ಅಮ್ಮನ ನೋಡಿದ ತಕ್ಷಣ ಅಮ್ಮನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿಬಿಡ್ತಾರೆ ಅವಧೂತರು. ನಮ್ಮಮ್ಮಂಗೆ ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ, ಎರಡು ನಿಮಿಷ ಅಲ್ಲೇ ಚೇರಿತ್ತು ಸದ್ಯ, ಹಾಗೆ ಕೂತ್ಕೊಂಡ್ಬಿಡ್ತಾರೆ. ಆಮೇಲೆ ಯಾಕೆ ಅವಧೂತ್ರೆ ಈ ರೀತಿ ಮಾಡಿಬಿಟ್ರಲ್ಲ ಅಂತ ಕೇಳಿದಾಗ, ಇಲ್ಲ ತಾಯಿ, ಅವ್ವ, ನಿನ್ನಲ್ಲಿ ಸೀತೆಯ ಅಂಶ ಇದೆ ಕಣವ್ವ, ಅದಕ್ಕೆ ನಮಸ್ಕಾರ ಮಾಡಿದ್ದು, ನಾನು ನಿನಗಲ್ಲ ಕಣಮ್ಮ ಮಾಡಿದ್ದು. ಆ ಸೀತೆಯ ಅಂಶಕ್ಕೆ ನಾನು ನಿನ್ನ ನಮಸ್ಕಾರ ಮಾಡಿದೆ, ನಿನ್ನಲ್ಲಿ ಸೀತೆಯನ್ನು ಕಂಡೆ ಅಂತ ಹೇಳ್ತಾರೆ ಆ ಮಾರುತಿ ಸ್ವರೂಪರಾದ ಬೆಲಗೂರಿನ ಅವಧೂತರು. ಅಲ್ಲೇ ಆಶ್ರಮದಲ್ಲಿ ಅವರಿಗೆ ಮಂಗಳಾರತಿ, ಪಾದಪೂಜೆ ಎಲ್ಲವೂ ನಡೆಯುತ್ತೆ. ಅಮ್ಮ ಕೇಳ್ಕೊತಾರೆ, ದಯಮಾಡಿ ಕೆಳಗಡೆ ನಮ್ಮ ಮನೆಗೂ ಬಂದು ನನ್ನ ಸೇವೆಯನ್ನು ಸ್ವೀಕರಿಸಬೇಕು ಅಂತ. ನೀನ್ ಕರೆದ್ರೆ ಬರ್ದೇಲೆ ಇರಕ್ಕಾಗತ್ತೇನವ್ವಾ, ಬಂದೆ ನಡಿ ಅಂತ ತಕ್ಷಣ ಕೆಳಗಡೆ ಮನೆಗೆ ಬರ್ತಾರೆ. ಎಳ್ನೀರು ತಂದಿಟ್ಟಿರ್ತಾರೆ ಅಪ್ಪಾಜಿ. ಆ ಎಳ್ನೀರನ್ನ ಅವರಿಗೆ ಕೊಟ್ಟು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷವನ್ನು ಕೂಗಿ ನಿಮ್ಮನೆ ಬಾತ್ರೂಮ್ ಎಲ್ಲಿದೆ ಅಂತ ಕೇಳ್ತಾರೆ. ಲ್ಯಾಬೆಟ್ರಿ ಇಲ್ಲಿದೆ ಸ್ವಾಮೀಜಿ ಅಂತ ಕರ್ಕೊಂಡೋಗಿ ತೋರಿಸ್ತಾರೆ. ನಾವವರೇನೋ ಪಾಪ ಅಲ್ಲಿ ಉಪಯೋಗಿಸ್ಬೇಕೇನೋ ಅಂತ ನಾವು ಅಂದ್ಕೊಂಡ್ರೆ ಆ ಬಾತ್ರೂಮಿನ ಗೋಡೆ ಮೇಲೆ ರಾಮನಾಮವನ್ನ ಬರೀತಾರೆ. ರಾಮ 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 ಅಂತ ಹೇಳ್ತಾ ಇದ್ದಾರೆ. ಅವರು ಈಚೆ ಬಂದು ನಾವು ಆಮೇಲೆ ನೋಡಿದ್ರೆ ಗೊತ್ತಾಯ್ತು ಅಲ್ಲಿ ರಾಮನಾಮವನ್ನ ಬರೆದಿದ್ದಾರೆ ಅಂತ. ಇವತ್ತು ಇವತ್ತಿಗೂ ನಮ್ಮ ಮನೇಲಿ ಅದು ಹಾಗೇ ಇದೆ. ಅದಕ್ಕೆ ಪೇಂಟ್ ಹೊಡ್ಸಿಲ್ಲ, ಅಷ್ಟು ಜಾಗಕ್ಕೆ ಮಾತ್ರ ಬಿಟ್ಟು ಮಿಕ್ಕಿದ್ದಕ್ಕೆಲ್ಲ ಪೇಂಟ್ ಹೊಡ್ಸಿದೀವಿ. ರಾಮ ರಾಮ ಅಂತ ಬರೆದಿರುವ ಆ ರಾಮನ ನಾಮ ಅದು, ಮೂರು ರಾಮ ನಾಮ. ಆಯ್ತವ್ವ, ನಾನಿನ್ನು ಹೊರಡ್ತೀನಿ ಅಂತ ಮತ್ತೊಮ್ಮೆ ಭಾಗ್ಯಮ್ಮನಿಗೆ ಪ್ರೀತಿಯಿಂದ ಕೈ ಮುಗಿದು ನಮಸ್ಕರಿಸಿ ಅವತ್ತು ಹೊರಡ್ತಾರೆ. ಇದೇ ರೀತಿಯ ಅನೇಕ ಘಟನೆಗಳು. ಒಂದು ದಿನ ಸ್ವಾಮೀಜಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳ ದರ್ಶನವಾಗಿದೆ. ಚಿನ್ನದ ಅಕ್ಷತೆಯನ್ನು ನಮ್ಮ ಆಶ್ರಮದ ಮೂಲೆ ಮೂಲೆಗೂ ಹಾಕಿ ರಾಘವೇಂದ್ರ ಸ್ವಾಮಿಗಳು ಅಂತರ್ಧಾನರಾಗಿದ್ದಾರೆ. ಇದೆ ಯಥಾ ಪ್ರಕಾರ ಎಂಟುವರೆಗೆ ಉಪವಾ ಉಪಹಾರವನ್ನು ತಂದಂತಹ ಭಾಗ್ಯಮ್ಮನಿಗೆ ಈ ವಿಚಾರವನ್ನ ಸ್ವಾಮೀಜಿ ತಿಳಿಸ್ತಾ ಇದ್ದಾರೆ. ಅಮ್ಮನಿಗೆ ಒಂದು ಕಡೆ ಆನಂದ, ಇನ್ನೊಂದು ಕಡೆ ನನಗೂ ದರ್ಶನವಾಗ್ಲಿಲ್ವಲ್ಲ ಸ್ವಾಮಿ, ಚಿಕ್ಕ ವಯಸ್ಸಿನಿಂದ ನಿನ್ನ ಭಕ್ತೆ ನಾನು, ನನಗೂ ಒಂಚೂರು ಕರುಣೆ ತೋರಿಸ್ಲಿಲ್ವಲ್ಲಯ್ಯ ರಾಘವೇಂದ್ರ ಅಂತ ಸ್ವಲ್ಪ ಮನದಲ್ಲಿ ಮನವನ್ನ ಕೊರಕ್ಕೋತಾರೆ.
ಇನ್ನು ಸ್ವಾಮೀಜಿ ಹತ್ರ ಇದನ್ನೆಲ್ಲ ಹೇಳಿದ್ರೆ ಅವರಿಗೆ ಬೇಜಾರಾಗ್ಬೋದೇನೋ ಅನ್ನೋ ದೃಷ್ಟಿಯಿಂದ ಇದ್ಯಾವುದನ್ನು ಹೇಳ್ದಲ್ಲೇ ನಮಸ್ಕಾರ ಮಾಡಿ ತುಂಬ ಸಂತೋಷವಾಯಿತು ಅಂತ ಹೇಳಿ ಅವರ ಆಶೀರ್ವಾದ ನಮಗೂ ಇರಲಿ ಅಂತ ಕೇಳಿ ಅವರ ಕೈಯಲ್ಲಿ ದಾಕ್ಷತೆಯನ್ನು ಇಸ್ಕೊಂಡು ಕೆಳಗೆ ಬರ್ತಾರೆ ಭಾಗ್ಯಮ್ಮ. ಅವತ್ತು ಸಾಯಂಕಾಲ ಸ್ವಾಮೀಜಿಯ ದೂರದ ಭಕ್ತರು ಆಶ್ರಮಕ್ಕೆ ಬರ್ತಾರೆ. ಬರ್ಬೇಕಾದ್ರೆ ಒಂದು ಕಾಲಡಿಯ ಕಂಚಿನ ರಾಘವೇಂದ್ರ ಸ್ವಾಮಿಯ ಪ್ರತಿಮೆಯನ್ನು ತಗೊಂಡ್ಬರ್ತಾರೆ. ಅವ್ರು ಯಾರಿಗೂ ಹೇಳಿರ್ಲಿಲ್ಲ, ಅವ್ರು ಬರ್ತಾರೆ ಅನ್ನೋ ವಿಚಾರ ಕೂಡ ಗೊತ್ತಿರಲಿಲ್ಲ. ಹಾಗೆ ರೆಗ್ಯುಲರ್ ಆಗಿ ಬರ್ತಿದ್ದಂತಹ ಭಕ್ತರು ಕೂಡ ಅವರಲ್ಲ. ಅವ್ರಿಗೇನು ಅನ್ನಿಸ್ತೋ ಏನೋ, ಆ ಭಕ್ತರು ಆ ಒಂದು ಕಾಲಡಿಯ ರಾಘವೇಂದ್ರ ಸ್ವಾಮಿಯ ವಿಗ್ರಹವನ್ನು ತಂದು ಸ್ವಾಮೀಜಿಯ ಮುಂದೆ ಇಟ್ಟು, ಇವತ್ತು ನಿಮಗಿದನ್ನ ಕೊಡಬೇಕು ಅಂತ ಬಹಳ ಮನಸ್ಸಿಗೆ ಬರ್ತಾನೆ ಇತ್ತು, ಯಾಕೋ ಗೊತ್ತಿಲ್ಲ ತಂದುಬಿಟ್ಟಿದ್ದೀನಿ, ಸ್ವೀಕರಿಸಿಯೇ ಅಂತಾರೆ. ತುಂಬ ಸಂತೋಷ ಆಯಿತು, ಇವತ್ತೆಲ್ಲ ರಾಘವೇಂದ್ರನ ಮಹಿಮೆನೇ ನಡೀತಾ ಇದೆ ಅಂತ ಸ್ವಾಮೀಜಿ ಅತೀವ ಖುಷಿಪಟ್ಟು ಅವ್ರಿಗೂ ಎಲ್ಲ ಆಶೀರ್ವಾದ ಮಾಡಿ ಕೆಳಗಡೆ ಹೋಗಿ ಭಾಗ್ಯಮ್ಮ ಉಪಹಾರ ಮಾಡಿರ್ತಾರೆ, ನೀವು ತಗೊಂಡು ಹೊರಡಿ ಅಂತ ಹೇಳಿ ಅವರನ್ನು ಕಳಿಸ್ತಾರೆ. ಆಮೇಲೆ ಭಾಗ್ಯಮ್ಮನ ಮೇಲಕ್ಕೆ ಕರೀತಾರೆ. ನಾವು ಎಲ್ಲ ಹೋಗ್ತೀವಿ. ಭಾಗ್ಯಮ್ಮ ನೋಡಿ, ಮನಸ್ಸಲ್ಲಿ ಬೆಳಗ್ಗೆ ಏನೋ ಅನ್ಕೋತಿದ್ರಿ ಅನ್ಸುತ್ತೆ, ನನಗೆ ದರ್ಶನವಾಗ್ಲಿಲ್ಲ ರಾಘವೇಂದ್ರ ಸ್ವಾಮಿದು ಅಂತ, ತಗೊಳ್ಳಿ ಅವರೇ ಬಂದಿದ್ದಾರೆ ಅಂತ ಭಾಗ್ಯಮ್ಮನ ಕೈಯಲ್ಲಿ ಆ ಕಂಚಿನ ಹಿತ್ತಾಳೆಯ ಒಂದು ಕಾಲಡಿಯ ದಿವ್ಯ ರಾಘವೇಂದ್ರ ಮೂರ್ತಿಗಳನ್ನು ಭಾಗ್ಯಮ್ಮನ ಕೈಗೆ ಇಡ್ತಾರೆ. ಭಾಗ್ಯಮ್ಮನಿಗೆ ಆನಂದವೋ ಆನಂದ. ಮತ್ತೆ ಅಪ್ಪಾಜಿ ಅದನ್ನು ತಲೆ ಮೇಲೆ ಹೊತ್ತು ಜೈ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಜೈ ಮುನೀಂದ್ರ ಅಂತ ಭಜನೆಯನ್ನು ಮಾಡಿಕೊಂಡು ನಾವು ಕೆಳಗೆ ತಗೊಂಡ್ಬರ್ತೀವಿ. ಮತ್ತೆ ಅಮ್ಮ ಅದನ್ನು ಆರತಿ ಮಾಡಿ ದೇವರ ಮನೆಯಲ್ಲಿ ಇಡ್ತಾರೆ. ಇವತ್ತು ಕೂಡ ಅದಕ್ಕೆ ನಿತ್ಯ ಪೂಜೆ ನಡೀತಾ ಇದೆ. ಆ ಸ್ವಾಮಿಗಳಿಗೆ ನಮ್ಮ ವಿರಜಾನಂದರ ಆಶೀರ್ವಾದದಿಂದ ದೊರೆತಂತಹ ಆ ಪುಣ್ಯ ಇನ್ನೂ ನಡೀತಾ ಹೋಗ್ತಾ ಇದೆ. ಹೀಗೆ ಅನೇಕ ಅನೇಕ ಘಟನೆಗಳು ಹೇಳ್ತಾ ಹೋದರೆ ಅದು ಮುಗಿಯಲ್ವೇನೋ ಅನ್ನುವ ಒಂದು ಭಾವ.
ಇದೇ ರೀತಿ ಅಮೋಘ ಅಮೋಘ ಘಟನೆಗಳು ನಡೀತಾ ಇದೆ. ಇದೆಲ್ಲ ಆಗುವಾಗ ಅಪ್ಪಾಜಿಗೂ ಅಷ್ಟೆ, ನಮ್ಮ ಸ್ವಾಮೀಜಿಯ ಆ ಸ್ವಾಮೀಜಿಯ ಕಾರುಣ್ಯದಿಂದ, ಆ ಸ್ವಾಮಿ ವಿರಜಾನಂದರ ಕಾರುಣ್ಯದಿಂದ ಮಂತ್ರೋಪದೇಶ ಎಲ್ಲವೂ ಆಗುತ್ತೆ. ಹಾಗೆ ಆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಜಪಗಳು, ತಪಗಳು, ಪಾರಾಯಣಗಳು ಹೇಗೆ ಅನುಷ್ಠಾನ ಮಾಡಬೇಕು ಅನ್ನುವ ಉಪದೇಶವು ಅಪ್ಪಾಜಿಗೆ ಆಗುತ್ತೆ ಸ್ವಾಮೀಜಿಯಿಂದ. ಅವರು ಕೂಡ ಸಾಧನ ಮಾರ್ಗದಲ್ಲಿ ತೊಡಗುತ್ತಾರೆ. ಹೋಗ್ತಾ ಹೋಗ್ತಾ ನಮ್ಮ ಅಪ್ಪಾಜಿಯ ಸಾಧನೆಯು ಅತ್ಯಂತ ಒಂದು ಒಂದು ಏನು ಹೇಳ್ಬೋದು, ಸ್ಟ್ರಿಕ್ಟ್ ಅಥವಾ ಕಾಠಿಣ್ಯ ತರವಾದ ಸಾಧನೆಯು ನಡೀತಾ ಹೋಗುತ್ತೆ. ಮಾತೇ ನಿಂತೋಗುತ್ತೆ, ಯಾರ ಹತ್ರನೂ ಮಾತಾಡ್ತಾ ಇರಲ್ಲ ಅಪ್ಪಾಜಿ. ಆ ರೀತಿಯಾದಂಥ ಸಾಧನೆ. ಒಂದು ಹತ್ತು ದಿನ ಸ್ವಾಮೀಜಿಯ ಜೊತೆ ಯಾವ್ದಾರ ಊರಿಗೆ ಹೋದರೆ ಮನೆಗೆ ಫೋನ್ ಕೂಡ ಮಾಡ್ತಾ ಇರಲಿಲ್ಲ. ಏಕಚಿತ್ತದಿಂದ ತನ್ನ ಸಾಧನೆಯ ಕಡೆಗೆ ನಿರತರಾಗಿದ್ರು ಅಪ್ಪಾಜಿ. ಆ ಸಮಯದಲ್ಲಿ ಭಾಗ್ಯಮ್ಮ ಮಾತಾಡ್ಬೇಕಾದ್ರೆ ಮುಂಚೆ ಅವ್ರ ಹತ್ರ ಪರ್ಮಿಷನ್ ತಗೋತಾ ಇದ್ರು. ನಾಗೇಂದ್ರಪ್ಪ, ಒಂದು ಹತ್ತು ನಿಮಿಷ ನಿಮ್ಮ ಹತ್ರ ಮಾತಾಡಬೇಕಾಗಿದೆ ಅಂತ ಪರ್ಮಿಷನ್ ತಗೋತಾ ಇದ್ರು. ಆಗ ಅಪ್ಪ ಟೈಮ್ ಹೇಳೋರು, ರಾತ್ರಿ ಇಷ್ಟೊತ್ತಿಂದ ಇಷ್ಟೊತ್ತಿಗೆ ನಿನ್ನ ಜೊತೆ ಮಾತಾಡ್ತೀನಿ ಅಂತ. ಅಷ್ಟೊತ್ತು ಮಾತ್ರ ಮಾತಾಡ್ತಾ ಇದ್ರು. ನಾನು ಬೆಂಗಳೂರಿನಲ್ಲಿ ಕೆಲಸ, ಅಪ್ಪಾಜಿ ಈ ಕಡೆ ಸಾಧನೆಯ ಮಾರ್ಗವನ್ನು ಹಿಡಿದಿದ್ದಾರೆ. ಭಾಗ್ಯಮ್ಮ ಸ್ವಲ್ಪ ಏನೇ ಆಗಲಿ ಹೆಣ್ಣು ಹೆಂಗಸು ಸ್ವಲ್ಪ ಅವ್ರಿಗೂ ಮನ ಸ್ವಲ್ಪ ಬೇಜಾರಾಗಿ, ಬೇಜಾರು ಅಂತ ಹೇಳೋದಕ್ಕಿಂತ ಸ್ವಲ್ಪ ನೋವಾದಂಗೆ ಆಗುತ್ತೆ. ಏಕೆಂದರೆ ಪ್ರೀತಿಯಿಂದ ಮಾತಾಡಿಸ್ತಿದ್ದಂತಹ ಗಂಡ ಸಾಧನಾ ಪಥದಲ್ಲಿದ್ದಾರೆ, ಆದರೂ ನನ್ನ ಗಂಡ ಮಾತಾಡಿಸ್ತಿಲ್ವಲ್ಲ ಅನ್ನುವ ಒಂದು ಸಣ್ಣ ಭಾವ. ಆದರೆ ಅದನ್ನು ಎಲ್ಲೂ ಹೊರಗೆ ತೋರಿಸ್ಕೊಳ್ಳಿಲ್ಲ, ತೋರಿಸ್ಕೋತಾನೂ ಇರಲಿಲ್ಲ. ಆದರೆ ನನ್ನ ಗಂಡ ಸಾಧನಾ ಮಾರ್ಗದಲ್ಲಿ ಇದರಲ್ಲ, ನಾನು ಹೀಗೆ ಅನ್ಕೋಬಾರ್ದು, ಅವರ ಸಾಧನೆಗೆ ಅಡ್ಡಿಯಾಗತ್ತೆ, ನಾನು ಅವರ ಶಕ್ತಿಯಾಗಿ ನಿಲ್ಲಬೇಕು ಅಂತ ಇವರು ಅಷ್ಟೇ ಆ ಗುರು ಸೇವೆಯಲ್ಲಿ, ಬಂದ ಭಕ್ತರ ಸೇವೆಯಲ್ಲಿ ದಿನನಿತ್ಯ ಅವರಿಗೆ ಹೇಗಾಗುತ್ತೋ ಹಾಗೆ ಪಾರಾಯಣಗಳು, ಜಪಗಳು ಅವರು ನಡೆಸ್ತಾನೆ ಇದ್ರು.
ಆಗ ಅದೊಂದು ಕ್ಷಣ. ಸ್ವಾಮೀಜಿ ಮೈಸೂರಿಗೆ ಐದು ವರ್ಷ ಬಂದಾದ ಮೇಲೆ ಅವ್ರು ಎಲ್ಲೂ ಹೊರಗೆ ಹೋಗಿ ಬೇರೆ ಕಡೆ ಇರಬೇಕು ಅನ್ನುವ ಯಾವ ಅಪೇಕ್ಷೆನೂ ಪಡಲಿಲ್ಲ. ಯಾಕೆಂದರೆ ಭಾಗ್ಯಮ್ಮನ ಸೇವೆ, ಅವರ ಪ್ರೇಮಪೂರ್ವಕವಾದ ಭಕ್ತಿ ಅವರನ್ನು ಕಟಾಕ್ಬಿಟ್ಟಿತ್ತೇನೋ ಅನ್ನುವ ಒಂದು ಭಾವ. ಹಾಗಾಗಿ ಎಲ್ಲೂ ಅವರು ಅಪೇಕ್ಷೆ ಪಡಲಿಲ್ಲ ಬೇರೆ ಕಡೆ ಹೋಗಬೇಕು ಅಂತ. ಇನ್ ಕೇಸ್ ಯಾವ್ದಾರ ಬೇರೆ ಸ್ಥಳಕ್ಕೆ ಹೊರಟರು ಆ ಕಾರ್ಯ ಆಗ್ತಿದ್ದಂಗೆ, ಇಲ್ಲಪ್ಪ ನಮ್ಮ ಆಶ್ರಮಕ್ಕೆ ಹೋಗಿ ನಾನು ಇದ್ಬಿಡ್ಬೇಕು ಅಂತ ತಕ್ಷಣ ವಾಪಸ್ಸು ಆಶ್ರಮಕ್ಕೆ ಬಂದ್ಬಿಡೋರು. ಹೀಗಿರುವಾಗ ಒಂದು ಎರಡು ತಿಂಗಳು ಮುದುವಾಡಿಗೆ ಹೋಗಿ ಬರ್ತೀನಿ ಭಾಗ್ಯಮ್ಮ ಅಂತ ಹೇಳಿ ಹೊರಡ್ತಾರೆ. ಆದರೆ ಮತ್ತೆ ಅವರು ವಾಪಸ್ಸು ಬರಲ್ಲ. ಅವ್ರಿಗೆ ಗೊತ್ತಿತ್ತು ಅನಿಸುತ್ತೆ ಅವರ ದೇಹತ್ಯಾಗವಾಗುವ ಸಮಯ ಬಂದಿದೆ ಅಂತ. ಹಾಗಾಗಿ ತನ್ನ ಸಾಧನಾ ಕ್ಷೇತ್ರವಾದ ದತ್ತಾತ್ರೇಯ ಮೂರ್ತಿಯ ಆ ಭವ್ಯ ಸನ್ನಿಧಿಯಾದ ದೊಡ್ಡ ಮುದುವಾಡಿಯಲ್ಲೇ ಜೂನ್ ಆರು ಎರಡು ಸಾವಿರದ ಹದಿನಾಲ್ಕು ದೇಹತ್ಯಾಗವಾಗುತ್ತೆ. ಮುಂದೆ ಅಮ್ಮ ಯಾವ ರೀತಿ ಅದನ್ನು ಸ್ವೀಕರಿಸಿದ್ರು, ಮುಂದೆ ಏನೇನು ನಡೀತು ಅಂತ ನೋಡ್ತಾ ಹೋಗೋಣ. ಗುರುಮಾತಾ ಗುರುಮಾತಾ ಜಯ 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 ಶ್ರೀಮಾತಾ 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 ಜಯ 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 ಗುರುಮಾತಾ. ಜೈ ಗುರುದೇವ ದತ್ತ, Jai Srimatha, Jai Srimatha, Jai Srimatha.